ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತವನ್ನು ಕೋರ್ತೀನಿ. ಬೆಳಿಗ್ಗೆನೇ ಹೈಕೋರ್ಟ್ ನಿಮ್ಮ ಮೌಲ್ಯಾಂಕನ ಪರೀಕ್ಷೆಗೆ ಗ್ರೀನ್ ಸಿಗ್ನಲ್ ಕೊಟ್ಟಿತ್ತು. ಬಟ್ ನಿಮ್ಮ ಪರೀಕ್ಷೆಯ ವೇಳಾಪಟ್ಟಿಯನ್ನು ಮರುಪರಿಷ್ಕರಣೆಯನ್ನು ಮಾಡಿ ಹೊರಡಿಸಬೇಕಾಗಿರ್ತಕ್ಕಂಥದ್ದು ಮಂಡಳಿಯ ಜವಾಬ್ದಾರಾಗಿತ್ತು. ಬಟ್ ಇದೀಗ ನಮಗೆ ಟೈಮ್ ಟೇಬಲ್ ಸಿಕ್ಕಿದೆ. ಸೊ ಏನು ಮಾಡಿದ್ದಾರೆ, 2023-24ನೇ ಸಾಲಿನಲ್ಲಿ ರಾಜ್ಯಪಠ್ಯ ಅನುಸರಿಸುತ್ತಿರುವ ಎಲ್ಲ ಸರ್ಕಾರಿ ಅನುದಾನಿತ ಅನುದಾನ ರಹಿತ ಶಾಲೆಗಳ 5, 8 ಮತ್ತು 9ನೇ ತರಗತಿ ವಿದ್ಯಾರ್ಥಿಗಳಿಗೆ ಮುಂದೂಡಲಾಗಿದ್ದ ಮೌಲ್ಯಾಂಕನವನ್ನು ನಡೆಸುವ ಬಗ್ಗೆ ಅಂತ ಕೊಟ್ಟಿದ್ದಾರೆ. ನೋಡಿ, ಮೌಲ್ಯಾಂಕನದ ವೇಳಾಪಟ್ಟಿಗೆ ಡೈರೆಕ್ಟಾಗಿ ಹೋಗೋಣ. 5ನೇ ತರಗತಿಗೆ 25 ಮಾರ್ಚ್ 2024 ಸೋಮವಾರ ಪರಿಸರ ಅಧ್ಯಯನ ಮಧ್ಯಾಹ್ನ 2:30ರಿಂದ 4:30. ಮಂಗಳವಾರ 26 ಮಾರ್ಚ್ 2024ರಂದು ಗಣಿತ ಬೆಳಿಗ್ಗೆ 10ರಿಂದ 12 ಗಂಟೆ. ಅದೇ ತರನಾಗಿ 8ನೇ ತರಗತಿಯಲ್ಲಿ ತೃತೀಯ ಭಾಷೆಯ ಪರೀಕ್ಷೆ 25/3/2024 ಸೋಮವಾರ ಹಿಂದಿ ಮಧ್ಯಾಹ್ನ 2:30ರಿಂದ 5 ಗಂಟೆ. 26 ಮಾರ್ಚ್ 2024 ಮಂಗಳವಾರ ಗಣಿತ ಬೆಳಿಗ್ಗೆ 10ರಿಂದ 12:30. ಇನ್ನು ಬುಧವಾರ 27 ಮಾರ್ಚ್ 2024 ವಿಜ್ಞಾನ ಮಧ್ಯಾಹ್ನ 2:30ರಿಂದ 5 ಗಂಟೆ. ಗುರುವಾರ 18 ಮಾರ್ಚ್ 2024ರಂದು ಸಮಾಜ ವಿಜ್ಞಾನ ಬೆಳಿಗ್ಗೆ 10ರಿಂದ 12:30ಕ್ಕೆ. ಇದು 8ನೇ ತರಗತಿ ಮೌಲ್ಯಾಂಕನದ ಪರಿಷ್ಕೃತ ವೇಳಾಪಟ್ಟಿ ಇತ್ತು. ಇನ್ನು 9ತಲ್ಲಿ ಯಾವ ದಿನ ಯಾವ ಪರೀಕ್ಷೆ ನಡೀತಾ ಇದೆ ನೋಡಿ. 25 ಮಾರ್ಚ್ 2024 ಸೋಮವಾರ ಹಿಂದಿ ಬೆಳಿಗ್ಗೆ ಮಧ್ಯಾಹ್ನ 2ರಿಂದ 5 ಗಂಟೆ. 26 ಮಾರ್ಚ್ 2024 ಮಂಗಳವಾರ ಗಣಿತ ಬೆಳಿಗ್ಗೆ 10ರಿಂದ 1:15. 27 ಮಾರ್ಚ್ 2024 ಬುಧವಾರ ವಿಜ್ಞಾನ ಮಧ್ಯಾಹ್ನ 2ರಿಂದ 5:15. ಗುರುವಾರ 28 ಮಾರ್ಚ್ 2024 ಸಮಾಜ ವಿಜ್ಞಾನ ಬೆಳಿಗ್ಗೆ 10ರಿಂದ 1:15 ಅಂತ ಪರಿಷ್ಕೃತ ವೇಳಾಪಟ್ಟಿಯನ್ನು ಅಧ್ಯಕ್ಷರು ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಹೊರಡಿಸಿದ್ದಾರೆ. ಸೊ ಇಷ್ಟಿತ್ತು ಈ ಒಂದು ವೇಳಾಪಟ್ಟಿ ಪ್ರಕಾರ ಬೇಗ ಬೇಗ ರೆಡಿಯಾಗಿ ನಾವುಗಳು ಕೂಡ ವಿಡಿಯೋವನ್ನು ಕೊಡ್ತೀವಿ ಅಂತ ಹೇಳ್ತಾ ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. ಅಂಟಿಲ್.